ಅಯ್ಯಯ್ಯೋ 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 ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಜಾರಿಯಾಗಲಿ ಜಾರಿಯಾಗಲಿ ತೊಲಗಲಿ ತೊಲಗಲಿ ತೊಲಗಲಿ. ಅಯ್ಯಯ್ಯೋ ಅಯ್ಯಯ್ಯೋ ಹೊರಗುತ್ತಿಗೆ ನೌಕರರ ಹೋರಾಟಕ್ಕೆ, ಹೊರಗುತ್ತಿಗೆ ನೌಕರರ ಹೋರಾಟಕ್ಕೆ.
ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಹೋರಾಟ. ರಕ್ತವನ್ನು ಚೆಲ್ಲುತ್ತೇವೆ. ಕಾಯಮಾತೆ, ಕಾಯಮಾತೆ.
ನನ್ನ ಹೆಸರು ಅಕ್ಷಯ್ ಡಿ ಎಂ ಗೌಡ ಅಂತ. ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷರು. ಇವತ್ತೇನು ನಾವು ಸಾಂಕೇತಿಕವಾಗಿ ಮುಷ್ಕರ ಹಮ್ಮಿಕೊಂಡಿರೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಹೊರಗುತ್ತಿಗೆ ನೌಕರರ ಪರವಾಗಿ ಸಾಕಷ್ಟು ಮನವಿನ ಸರ್ಕಾರಕ್ಕೆ ನಾವು ನೀಡಿದ್ರು ಕೂಡ ಯಾವುದೇ ರೀತಿ ಅವರು ಸಕಾರಾತ್ಮಕ ಸ್ಪಂದಿಸಿಲ್ಲ. ಆ ಹಿನ್ನೆಲೆ ನಾವು ಈಗ ಮಾರ್ಚ್ ಇಪ್ಪತ್ತ್ಮೂರರಿಂದ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆನ ನೀಡಿದ್ದೀವಿ. ಆ ಹಿನ್ನೆಲೆ ಇವತ್ತು ಏನು ಸಾಂಕೇತಿಕವಾಗಿ ಆರಂಭ ಮಾಡೋ ನಿಟ್ಟಿನಲ್ಲಿ ಇವತ್ತು ನಮ್ಮ ತವರು ಜಿಲ್ಲೆಯಾದಂಥ ಹಾಸನ ಜಿಲ್ಲೆಯಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಕಚೇರಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬಂದು ಮನವಿನ ಸಲ್ಲಿಸಬೇಕು ಅಂದ್ಕೊಂಡಿದ್ವಿ. ನಮ್ಮ ಬೇಡಿಕೆಗಳು ಇಷ್ಟೇ. ಯಾಕೆಂದರೆ ಕೋವಿಡ್ನಂಥ ಮಹಾಮಾರಿ ರೋಗದ ಸಮಯದಲ್ಲಿ ನಮ್ಮ ನೌಕರರು ಪ್ರಾಣದ ಹಂಗನ್ನು ತೊರೆದು ಕೆಲಸ ಮಾಡಿದ್ದಾರೆ. ಅದನ್ನು ಕೂಡ ಸರ್ಕಾರ ಸೂಕ್ಷ್ಮವಾಗಿ ಗಮನಿಸ್ತಾ ಇಲ್ಲ. ಹೊರಗುತ್ತಿಗೆ ನೌಕರರ ಪರವಾಗಿ ದಿನಕ್ಕೊಂದು ಹೇಳಿಕೆ ನೀಡ್ತದೆ. ಇದು ಸರಿಯಾದ ಬೆಳವಣಿಗೆ ಅಲ್ಲ. ಒಂದು ಸ್ಪಷ್ಟವಾದ ನಿಲುವನ್ನು ತಿಳಿಸಬೇಕು. ಈ ದ್ವಂದ್ವ ನಿಲುವಿನ ಬದಲಾಗಿ ಒಂದು ಸ್ಪಷ್ಟವಾದ ನಿಲುವನ್ನು ತಿಳಿಸಬೇಕು. ಮತ್ತೆ ಸುಪ್ರೀಂ ಕೋರ್ಟ್ ಏನು ನಿರ್ದೇಶನ ನೀಡಿದೆ, ನೀವು ಸದರಿ ಕರ್ತವ್ಯ ನಿರ್ವಹಿಸ್ತಿರುವ ನೌಕರನ್ನೇ ಕಾಯಂ ಮಾಡಬಹುದು ಅಥವಾ ನೇರ ನೇಮಕಾತಿ ಮಾಡ್ಕೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ. ಅವರು ಹೊಸ ನೇಮಕಾತಿ ಮಾಡೋ ಬದಲು ಹತ್ತಾರು ವರ್ಷದಿಂದ ಸೇವೆ ಮಾಡಿದ್ದಾರೆ. ಹಂಗಾಗಿ ಅವರ ನೌಕರನ್ನೇ ಕಾಯಂ ಮಾಡಿದ್ರೆ, ಈ ಸದರಿ ಕರ್ತವ್ಯ ನಿರ್ವಹಿಸುತ್ತಿರೋ ನೌಕರನ್ನೇ ಕಾಯಂ ಮಾಡೋದು ಒಳ್ಳೆ ಬೆಳವಣಿಗೆ ಅಂತ ನಾವು ಈ ಸರ್ಕಾರಕ್ಕೆ ಈ ಮೂಲಕ ಈ ಸಾಂಕೇತಿಕವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಅವರು ನಮ್ಮ ಪರವಾಗಿ ಒಂದು ಸ್ಪಷ್ಟವಾದ ನಿಲುವನ್ನು ತಿಳಿಸಲಿಲ್ಲ ಅಂದ್ರೆ ಅನಿರ್ದಿಷ್ಟಾವಧಿ ಮುಷ್ಕರ ರಾಜ್ಯಾದ್ಯಂತ ನಾವು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೋತೀವಿ. ಏನ್ ಸರ್?
ಅಕ್ಷಯ್ ಡಿ ಎಂ ಗೌಡ,
ನಿಮ್ಮ ಹೆಸರುಗಳು ಪರಿಚಯ ಮಾಡ್ಕೊಡಿ ಒಂದು ಐದಾರು ಜನ, ಎಲ್ಲರದು ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ಅಕ್ಷಯ್ ಡಿ ಎಂ ಗೌಡ ಅಂತ.
ಬಾಕಿ
ರಾಜ್ಯಾಧ್ಯಕ್ಷ.
ಬಾಕಿಯವರು ಇವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಜುಳಾ ಅಂತ, ಇವರು ಯೋಗೇಶ್ ಅಂತ, ಯೋಗೇಶ್ ಜೆ ಬಿ ಅಂತ ರಾಜ್ಯ ಸಮಿತಿ ಸದಸ್ಯರು ಚಿಕ್ಕಮಗಳೂರು ಜಿಲ್ಲೆಯವರು, ಇವರು ರವೀಶ್ ಮಂಡ್ಯ ಜಿಲ್ಲೆಯವರು, ಇವರು ಲೋಕೇಶ್ ಜಿಲ್ಲಾ ಖಜಾಂಚಿಯವರು, ಇವರು ರಾಜಯ್ಯ ಸರ್ ಜಿಲ್ಲಾ ಕಾರ್ಯದರ್ಶಿಗಳು, ಅವರು ತುಮಕೂರು ರಾಜ್ಯ ಸಮಿತಿ ತುಮಕೂರು ಜಿಲ್ಲೆಯವರು ಸಿದ್ದಪ್ಪ ಬಿ ಅಂತ.
ಯೋಗೀಶ್.
ಏನು ಹೆಲ್ತ್ ವಾರಿಯರ್ಸ್ ಅಂತ ಕರಿತೀವಿ, ಡಿ ಗ್ರೂಪ್ ನೌಕರರು, ನಮಗೆ ಅನ್ಯಾಯ ಆಗಿದೆ. ನಾವು ಕೊರೋನಾ ಸಮಯದಲ್ಲಿ ಮತ್ತು ರಾತ್ರಿ ಇಡೀ ಈ ಯಾರಿಗಾದರೂ ಆರೋಗ್ಯ ಕೆಟ್ಟರೆ ನಾವೇ ಇರ್ತೀವಿ, ನಮಗೆ ನಮ್ಮ ಜೀವನಕ್ಕೆ ಅಭದ್ರತೆ ಇದೆ, ನಮಗೂ ನಾವು ಪ್ರತಿಭಟನೆ ಮಾಡ್ತಾಯಿದ್ವಿ, ನಮ್ಮನ್ನು ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ ಅಂತ ಹೇಳಿ ಗೊತ್ತಾಯಿತು. ಮತ್ತು ಅವ್ರು ಪ್ರತಿಭಟನೆ ಮಾಡ್ತಾಯಿದ್ವಿ, ನಮಗೆ ಒಂದು ನಿಮ್ಮ ಬೆಂಬಲ ಬೇಕು ಅಂದರು. ನಾವು ಆಮ್ ಆದ್ಮಿ ಪಾರ್ಟಿಯಿಂದ ಅವ್ರಿಗೆ ಬೆಂಬಲ ಸೂಚಿಸೋಕ್ಕೆ ಬಂದಿದ್ವಿ. ನಾವು ಪಂಜಾಬಲ್ಲಿ ಹೇಳಿದ್ವಿ, ಡಿ ಗ್ರೂಪ್ ನೌಕರರಿಗೆ ಎಲ್ರಿಗೂ ಕೂಡ ನಮ್ಮ ಸರ್ಕಾರ ಬಂದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಿಮ್ಮನ್ನು ಕಾಯಂ ಮಾಡ್ತೀವಿ ಅಂತ ಹೇಳಿದ್ವಿ. ನಾವು ಅಧಿಕಾರಕ್ಕೆ ಬಂದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಪಂಜಾಬಲ್ಲಿ ಡಿ ಗ್ರೂಪ್ ನೌಕರನ್ನ ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಿದ್ವಿ. ಅದೇ ರೀತಿ ನಮ್ಮ ಏನು ಈ ಒಂದು ಆರೋಗ್ಯ ಇಲಾಖೆಯ ಡಿ ಗ್ರೂಪ್ ನೌಕರರಿದ್ದಾರೆ, ಹೊರಗುತ್ತಿಗೆ ನೌಕರಿದ್ದಾರೆ, ಅವರನ್ನ ಸರ್ಕಾರ ಅವರೇನು ಹೊರೆಯಲ್ಲ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾವ್ರೆ. ಅವ್ರ ಜೀವದ ಅಂಗು ತೊರೆದು, ಅವ್ರು ಹೇಳ್ದಂಗೆ ಜೀವದ ಅಂಗು ತೊರೆದು ಕೊರೋನಾ ಸಮಯದಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರನ್ನ ಸರ್ಕಾರಿ ನೌಕರು ಅಂತ ಘೋಷಣೆ ಮಾಡಿದರೆ ಸರ್ಕಾರಕ್ಕೆ ಯಾವುದೇ ಹೊರೆ ಆಗಲ್ಲ. ಇನ್ನೂ ನಾವು ಮೊನ್ನೆ ಚರ್ಚೆ ಮಾಡಿದ್ವಿ, ಸರ್ಕಾರಕ್ಕೆ ಹಣನೂ ಕೂಡ ಉಳಿಯುತ್ತೆ. ಅದರಿಂದ ನಾವು ಅವರ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಿದ್ವಿ ಮತ್ತು ಅವ್ರಿಗೆ ಬೆಂಬಲ ಸೂಚಿಸ್ತೀವಿ. ಸರ್ಕಾರ ಅವ್ರನ್ನ ಸರ್ಕಾರಿ ನೌಕರರು ಅಂತ ಹೇಳಿ ಘೋಷಣೆ ಮಾಡೋವರೆಗೂ ನಾವು ಅವ್ರ ಜೊತೆಗಿರ್ತೀವಿ ಅಂತ ಹೇಳಿ ಮಾಧ್ಯಮದ ಮುಖಾಂತರ ನಾವು ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ ಸರ್.